The shot is just that ಅಮ್ಮನ್ ನೋಡೋದು. I took ten takes for that, can you believe? ಫಸ್ಟಲ್ಲಿ ಅಯ್ಯೋ ಚಾನ್ಸ್ ಸಿಕ್ಕಿದ್ದೇ ದೊಡ್ಡ ವಿಷಯ ಅನ್ನೋ ಒಂದು ಮೆಂಟಾಲಿಟಿಲಿ ನಾವು ಎಂಟರ್ ಆಗ್ತೀವಿ. It is our off screen chemistry ಅಂತ ಹೇಳ್ಬೋದು, which brought life to the story. As an actor and as a person ಬೆಟ್ಟದ ಹೂ ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತು.
ಅಕಸ್ಮಾತ್ ನಿಮಗೆ ಆಫರ್ ಬಂತು ಅಂದ್ರೆ ನೀವು ಯಾವ ರೀತಿ ಪಾತ್ರಗಳಲ್ಲಿ ಕಾಣಿಸ್ಕೊಳಕ್ ಇಷ್ಟಪಡ್ತೀರಿ?
ಧನುಷ್ ಮೂವಿ ನೋಡಿದ್ರ ತಿರುಚಿತ್ರಬಲಂ, ಅದರಲ್ಲಿ ನಿತ್ಯ ಮೆನನ್ ಇದ್ದಾಳೆ, ಒಂದು ಜಡೆ ಹಾಕೊಂಡಿರ್ತಾಳೆ, ಒಂದು ಚೂಡಿದಾರ್ ಹಾಕೊಂಡಿರ್ತಾಳೆ, ಮೇಕಪ್ ಹಾಕಿದಾಳೋ ಇಲ್ವೋ ಗೊತ್ತಾಗಲ್ಲ, ಎಷ್ಟು ಮುದ್ದಾದಾಗ.
Simple, elegant.
ಹ್ಞೂ, ನನಗೆ ಅದಿಷ್ಟ.
ಓಕೆ
ನನಗೆ ಮಲಯಾಳಮಲ್ಲೂ ಸಿಕ್ಕಿರೋದು ಅದೇ ಥರದ ರೋಲು, ತುಂಬ ಯುನೋ ಹೋಮ್ಲಿ, ಅಂದರೆ ಅಷ್ಟೇನು ಅಲಂಕಾರ ಬೇಕಾಗಿಲ್ಲ, ಡ್ರೆಸ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಯಾರು ಬಂದು ಜುವೆಲ್ಸ್ ಹಾಕೋಮಾ ಜುವೆಲ್ಸ್ ಹಾಕೋಮಾ ಅಂತ ಹೇಳ್ತಿರಲ್ಲ. ನನಗೆ ಸಿಂಪಲ್ ಕಾಟನ್ ಚೂಡಿದಾರ್ಸ್, ಬಿಂದಿ, ಚಿಕ್ಕ ಜುಮ್ಕ, ಜಡೆ ಹಾಕೊಂಡು ಆರಾಮಾಗಿ ಹೋಗ್ತಿರೋದು.
ಓಕೆ ಸೊ ನಿಮ್ಮ ಫಿಟ್ನೆಸ್, ಡಯಟ್, ಡೈಲಿ ರುಟೀನ್ ಹೇಗಿರುತ್ತೆ?
ಇದು ತುಂಬ ಟ್ರಿಕ್ಕಿ ಟಾಪಿಕ್ ನನಗೆ. ಏಯ್ಟೀನ್ ಟು ಟ್ವೆಂಟಿ ತ್ರೀ ವಯಸ್ಸಿಗೆ ನಾನು ತುಂಬ ಫಿಟ್ನೆಸ್ ಅಡಿಕ್ಟ್ ಆಗಿದ್ದೆ. ದಿನ ಬೆಳಗ್ಗೆ ಐದು ಗಂಟೆಗೆದ್ದು ಜಿಮ್ಮಿಗೆ ಹೋಗಿ ಅದು ಮುಗಿಸ್ಕೊಂಡು ಏಳು ಗಂಟೆ ಅಷ್ಟೊತ್ತಿಗೆ ಸೆಟ್ಟಿಗೆ ಹೋಗ್ತಿದ್ದೆ. ಆ್ಯಂಡ್ ಅದೊಂದು ಡೆಡಿಕೇಶನ್ ಇತ್ತು ನನಗೆ, ನಾನು ಜಿಮ್ಗೆ ಹೋಗಬೇಕು, I am a fit person ಅಂತ. ಬಟ್ ಹೋಗ್ತಾ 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 ನಂಗೆ ತುಂಬ ಜನ ಹೇಳೋಕ್ಕೆ ಶುರು ಮಾಡಿದ್ರು, ನಿನ್ನ ಏಜ್ಗಿಂತ ನೀನು ಚಿಕ್ಕವಳಾಗಿ ಕಾಣ್ತೀಯಾ, ನಿನ್ನ ಮುಖ ತುಂಬ ಸಣ್ಣ ಇದೆ, ಇಲ್ಲೊಂದು ಸ್ವಲ್ಪ ಫ್ಯಾಟ್ ಬೇಕು, ಇಲ್ಲೊಂದು ಸ್ವಲ್ಪ ಫ್ಯಾಟ್ ಬೇಕು. ಎಷ್ಟು ಕೇಳಿದೆ ಅಂದರೆ ಏ ನಾನು ದಪ್ಪ ಆಗ್ಬೇಕು ಇವಾಗ ಅಂತ ಬರೀ ಜಂಕ್ ತಿನ್ನೋದು. ಸೊ ಲಾಸ್ಟ್ ತ್ರೀ ಇಯರ್ಸಿಂದ ಜಿಮ್ ಎಲ್ಲ ಹೋಯಿತು. ಜಿಮ್ ನನ್ನ ಹೆಸರೇ ಕೇಳಿಲ್ಲ, ಅದಕ್ಕೆ ಒಂದು ಪೈಸಾ ಹಾಕಿಲ್ಲ. ಜಿಮ್ ಹೋಯ್ತು, ಡಯಟ್ ಹೋಯ್ತು, ಫಿಟ್ನೆಸ್ ಹೋಯ್ತು. ಇವಾಗ ಏನಿದ್ರು ಬರ್ಗರ್ ತಿನ್ನಬೇಕು, ಪಿಜ್ಜಾ ತಿನ್ನಬೇಕು, ಬರ್ಗರ್ ತಿನ್ನಬೇಕು, ಪಿಜ್ಜಾ ತಿನ್ಬೇಕು, ಅಷ್ಟರಲ್ಲೇ ಇದ್ದೀನಿ. ಹೊಟ್ಟೆ ಬಂತು, ಕೆನ್ನೆನಲ್ಲಿ ಏನೂ ತುಂಬಿಕೊಂಡಿಲ್ಲ, ಇದು ಫುಲ್ ವೇಸ್ಟ್ ಆಯಿತು ನನ್ನ ಪ್ಲ್ಯಾನು. ಸೊ ಇವಾಗ I am thinking ಮತ್ತೆ ವರ್ಕೌಟ್ ಸ್ಟಾರ್ಟ್ ಮಾಡ್ಲಾ ಮಾಡ್ಲಾ
ಐಡಿಯಾ ಇದೆ, ಬೇಡ ಬಿಡಿ.
ಯಾರ ಟ್ರಿಕ್ ಹೇಳಿ, ಹೆಂಗೆ ಬರೀ ಕೆನ್ನೆ ತುಂಬಿಸ್ಕೊಳ್ಳೋದು ಆದ್ರೆ ಹೊಟ್ಟೆ ಬರಬಾರ್ದು ಅಂತ.
Be natural, be be beautiful ಅನ್ನೋ ಥರ ಇದ್ದೀರಾ ಈಗ.
ಅಷ್ಟೇ, thank god ಸದ್ಯ.
ಸೊ ಯಾ ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನು ಫಾಲೋ ಮಾಡೋ ಫ್ಯಾನ್ಸ್ ಆ್ಯಂಡ್ ಜನರ ಜೊತೆ ಕನೆಕ್ಟ್ ಆಗಿರ್ತೀರಾ?
ಆ್ಯಕ್ಚುಲಿ ನಂಗೆ social media, I am I am a very private person to be honest. ನಾ ನನ್ನ ಲೈಫಲ್ಲಿ ಏನೇ ಆಗ್ತಿದೆಯೋ ಅದು ಕನ್ಫರ್ಮ್ ಆಗೋವರೆಗೂ ನಾನು ಯಾರಿಗೂ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಸೋಷಿಯಲ್ ಮೀಡಿಯಾಗೆ ನಾನು ಬಂದಿದ್ದು ಆಫ್ಟರ್ ನಮ್ಮನೆ ಯುವರಾಣಿ started. But social media Instagram famous ಆಗಿದ್ದು ನಮ್ಮನೆ ಯುವರಾಣಿಗಿಂತ ಸುಮಾರು ವರ್ಷಗಳ ಮುಂಚೆ. ನಾನು ಕಾಲೇಜಲ್ಲಿದ್ದಾಗಲೇ Instagram ಎಲ್ಲ ಬಂದಿತ್ತು. ಬಟ್ ನನಗೇನು ಏ ಯಾರೋ ಫೋಟೋ ಅಪ್ಲೋಡ್ ಮಾಡ್ತಾರೆ, ನಾನೆಲ್ಲಿ ಹೋಗ್ತಿದ್ದೀನಿ ಅನ್ನೋದು ಯಾರಿಗೆ ಯಾಕೆ ಗೊತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದ್ದವಳು. ನಮ್ಮನೆ ಯುವರಾಣಿ ಬಂದಮೇಲೆ ಎವ್ರಿ ಅಂದರೆ ಎಲ್ಲ ಫೋಟೋಸಲ್ಲೂ ಟ್ಯಾಗ್ ಮಾಡಿದಾಗ ಅದು ಆ ಹುಡುಗಿ ಪ್ರೊಫೈಲಲ್ಲಿ, ಆ ಹುಡುಗಿ ಪ್ರೊಫೈಲಲ್ಲಿ ಅಂತ ಎಷ್ಟು ಕುತೂಹಲ ಇತ್ತು ಅಂದರೆ, I thought okay, ಅಷ್ಟು ಕುತೂಹಲ ಇದ್ದರೆ may be I should open ಅಂತ. ಸೊ ಆ ಕಾನ್ಸೆಪ್ಟಲ್ಲಿ ಓಪನ್ ಮಾಡಿದೆ ಅಕೌಂಟ್ನ. ಬಟ್ ಏನು ಹಾಕ್ ಏನು ಪೋಸ್ಟ್ ಹಾಕಬೇಕು, because I am a private person, I don't want to share, I don't like sharing. So ಆ ಒಂದು ಕಕೂನಿಂದ ನಾನು ಇವಾಗ ಸ್ವಲ್ಪ ಹೊರಗಡೆ ಬಂದಿದ್ದೀನಿ ಅನಿಸುತ್ತೆ, and that is thanks to my followers. ನಾನು ಏನೇ ಹಾಕಿದ್ರು ಎಷ್ಟು ಎನ್ಕರೇಜ್ ಮಾಡ್ತಾರೆ ಅವ್ರ ಕಾಮೆಂಟ್ಸಲ್ಲಿ ಅಂದರೆ, I feel like okay okay ಅಷ್ಟು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮಾಗಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ನನ್ನ ಫಾಲೋವರ್ಸ್ ಎಲ್ಲ ಚೆನ್ನಾಗೇ ಕಾಮೆಂಟ್ ಹಾಕ್ತಾರೆ ಅಂತ I am opening up ನಾವು ಸ್ವಲ್ಪ. ಇವಾಗೆಲ್ಲ ವೆಕೇಶನ್ಗೆಲ್ಲ ಹೋದರೆ ಫೋಟೋಸ್ ಖಂಡಿತ ಹಾಕ್ತೀನಿ.
ಓಕೆ, ಸೊ ಈಗ ಪ್ರೆಸೆಂಟ್ ಮಲಯಾಳಂ ಸೀರಿಯಲ್ ಮಾಡ್ತಿದ್ದೀರಿ. ಸೊ ಅಲ್ಲಿನ ವರ್ಕಿಂಗ್ ಕಲ್ಚರ್, ಕಂಟೆಂಟ್, ಟೆಕ್ನಾಲಜಿ ಇದೆಲ್ಲ ಇಲ್ಲಿಗಿಂತ ಹೇಗೆ ಭಿನ್ನ ಅಂತ ಅನ್ಸುತ್ತೆ?
ಹ್ಞೂ I feel like ಈ ಒಂದು ವಿಷಯದಲ್ಲಿ it is very different. First of all, ನನಗೆ ಅಲ್ಲಿ nobody is ever late ಅನಿಸುತ್ತೆ. ಇವಾಗ ಏನಾರು ಪಿಕಪ್ ಆರೂವರೆ ಮಾ ಆರೂವರೆಗೆ ಬರ್ತಾರೆ ಅವರು, ಅದಕ್ಕಿಂತ ಮುಂಚೆನೂ ಬರಲ್ಲ, ಲೇಟಾಗಿ ಬರಲ್ಲ.
ಹ್ಮ್
ಸರ್ ಎಲ್ಲಿದ್ದೀರಾ ಕೇಳೋ ಅವಶ್ಯಕತೆ ಇಲ್ಲ, it is just automatically ಕಲ್ಚರೇ ಹಾಗೆ. ಈ ಈ ಇಂಡಸ್ಟ್ರಿನಲ್ಲಿ ನಾನು ಆ ಥರ ಪಂಕ್ಚುಯಾಲಿಟಿ ನೋಡಿರಲಿಲ್ಲ, ಅಲ್ಲಿ ಹೋಗಿ ಸ್ವಲ್ಪ ರಿಫ್ರೆಶಿಂಗ್ ಅನ್ನಿಸ್ತು. ಸೆಕೆಂಡ್ಲಿ, ಅಲ್ಲಿ ಒಂದೇ ವಿಷಯನ ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಇವಾಗ ಓಕೆ, ರೂಮ್ ಗಲೀಜಾಗಿದೆ, ನಾನು ಅವ್ರಿಗೆ ಹೇಳ್ತೀನಿ ಸರ್ ಪ್ಲೀಸ್ ರೂಮ್ ಕ್ಲೀನ್ ಮಾಡಿ. ನೆಕ್ಸ್ಟ್ ನಾನು ರೂಮ್ ಕಾಲಿಡೋ ಅಷ್ಟರಲ್ಲಿ ಕ್ಲೀನ್ ಆಗಿರುತ್ತದು. ಆ್ಯಂಡ್ ನನಗದು ವಾವ್ ಅಂತ, ಇಲ್ಲ ಸರ್ ಪ್ಲೀಸ್ ಸರ್ ಕ್ಲೀನ್ ಮಾಡಿ ಸರ್, ನೀವು ಕ್ಲೀನ್ ಮಾಡಿಲ್ಲ ಸರ್, ಕ್ಲೀನ್ ಮಾಡಿ ಸರ್, ಕ್ಲೀನ್ ಮಾಡಿ, ನಿನ್ನೆನೇ ಹೇಳಿದೆ ಮೊನ್ನೆನೇ ಹೇಳಿ ಇನ್ನೂ ಕ್ಲೀನ್. ಇದಕ್ಕೆ I had decided, ಓ ಜೀವನಾನೇ ಹಿಂಗೆ ಗುರು, ಪದೇ ಪದೇ ಹೇಳಬೇಕು ಎಲ್ರಿಗೂ ಅಂತ. ಅಲ್ಲಿ ಹೋಗಿ ಮ್ಯಾಜಿಕ್ ಆಗೋಗಿದೆ, ನಾನು ಏನು ಹೇಳಿದ್ರು ಆಗೋಗುತ್ತೆ.
<laughs>
ಈವನ್ ಪೇಮೆಂಟ್, ಸರ್ ಪೇಮೆಂಟ್ ಆಗಿಲ್ಲ, ಟಕ್ ಸರ್ ಮೂರು ತಿಂಗಳಾಯ್ತು ಪೇಮೆಂಟ್ ಆಗಿಲ್ಲ. I don't see this repetition. ಅಲ್ಲಿ ಒಂದ್ಸಲ ಹೇಳಿದ್ರೆ ಸಾಕು. I like that over there. ಮತ್ತು ಅಲ್ಲಿ ಬಡ್ ಕಂಪೇರ್ ಟು ಕನ್ನಡ ಇಂಡಸ್ಟ್ರಿ ಅಲ್ಲಿ ಬಡ್ಜೆಟ್ ನಿಜ ಕಮ್ಮಿ ಇದೆ. ನಮ್ಮಷ್ಟು ಫ್ಯಾನ್ಸಿ ಲೈಟ್ಸ್ ಅವ್ರ ಹತ್ರ ಇಲ್ಲ, ನಮ್ಮಷ್ಟು ಟೆಕ್ನಿಷಿಯನ್ಸ್ ಅವ್ರ ಹತ್ರ ಇಲ್ಲ, ಅಲ್ಲಿ ಸೆಟ್ ಜನ ತುಂಬ ಕಮ್ಮಿ ನಂಬರಲ್ಲಿ. But I don't know how ಅವ್ರ ಔಟ್ಪುಟ್ಟಲ್ಲಿ ಅವ್ರು ಹೆಂಗೋ ಮ್ಯಾಚ್, ಆ ಸಿಂಪ್ಲಿಸಿಟಿನಲ್ಲೇ ಅವ್ರು ಮ್ಯಾಚ್ ಮಾಡ್ಕೋತಾರೆ ಅನಿಸುತ್ತೆ. And their story, I I I don't want to say this, ನಾನೇ ಕನ್ನಡಿ ಕನ್ನಡತಿಯಾಗಿ ಬೆಂಗಳೂರಲ್ಲಿ ಇದ್ದವಳು, ಬೆಂಗಳೂರು ಸೀರಿಯಲ್ಸಲ್ಲಿ ಕೆಲಸ ಮಾಡಿದವಳು, ಬಟ್ I really think ಅವ್ರ stories better. Like they don't focus on ದೊಡ್ಡ ಮನೆ ಬೇಕು, ಬಿ ಎಮ್ ಡಬ್ಲ್ಯೂ ಎಂಟ್ರಿ ಬೇಕು, ಹೆಲಿಕಾಪ್ಟರ್, ಈ ಮೈಂಡ್ ಸೆಟ್ಟಲ್ಲಿ ಅವ್ರು ವರ್ಕ್ ಮಾಡಲ್ಲ. ಕ್ಯಾರೆಕ್ಟರ್ನ ಹೇಗೆ ಕೂರಿಸ್ಬೇಕು, ಆ ಕ್ಯಾರೆಕ್ಟರ್ದು ಏನೇನು ಡಿಸಿಪ್ಲಿನ್, ಏನೇನು ವ್ಯಾಲ್ಯೂಸ್, ಏನೇನು ಅದ್ರ ಮೇಲೆ ಅವ್ರು ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ಅವ್ರ ಅವ್ರ ಸ್ಟೋರೀಸ್ ಇಲ್ಲಿ ಅಲ್ಲಿ ಲಾಜಿಕ್ ಇಲ್ಲದೆ ಹೋಗೋದು ಸ್ವಲ್ಪ ಅಪರೂಪ. So something we have to learn from them ಅನ್ನಿಸ್ತು.
Okay Okay
But as a redeeming factor, ಇಷ್ಟೆಲ್ಲ ಅವ್ರನ್ನ ಹೊಗಳಿದ್ದಕ್ಕೆ ನಮ್ಮಲ್ಲಿ ಏನು ಬೆಟರು, ಆರ್ಟಿಸ್ಟ್ ಜೊತೆ ಬಾಂಧವ್ಯ. ನನಗೆ ಅಲ್ಲಿ ಏನಿದ್ರು ಕೆಲಸ, ಹೋದೆ ಬಂದೆ. ಇಲ್ಲಿ ನಾವು ಎಷ್ಟು ಕೂತ್ಕೊಂಡು ಹರಟೆ ಹೊಡಿತಿದ್ವಿ, ಇಲ್ಲಿ ಎಷ್ಟು ಫ್ಯಾಮಿಲಿ ಆಗಿರ್ತೀವಿ, ಎಷ್ಟು ನಮ್ಗೆ ಇಲ್ಲಿ ನಮ್ಮ ಲೈಟ್ ಬಾಯ್ಸು ಗೊತ್ತು, ಲೈಟ್ ಬಾಯ್ಸ್ ಜೊತೆ ನಾವು ನಕ್ಕೊಂಡು ನಕ್ಕೊಂಡು ಇರ್ಬೋದು ಶಾಟ್ಸ್ ಮಧ್ಯ. That family feeling I don't think I'll get anywhere.
S, ಅದು ಇಲ್ಲಿ ಸ್ಟ್ರೆಂತ್ ಅಂತ ಹೇಳ್ಬೋದು. ಬಟ್ ನೀವು ಆ್ಯಕ್ಚುಲಿ ಆಗಲೇ ಹೇಳಿದ್ರಿ ಅಲ್ಲಿ ಹೇಗಿರ್ತೀವಿ ಅಂತ, ತುಂಬ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಹುಮ್ಲಿ ಹುಡುಗಿ ಥರ ಅಂತ.
ನಿಜ. ಹ್ಞೂ,
ನಾವು ನೋಡಿರೋ ಹಾಗೆ ಈಗ ತಮಿಳ್ ಕಥೆಗಳು, ಮಲಯಾಳಂ ಕಥೆಗಳು ಅಂದರೆ ನೀವು ಹೇಳೋ ಹಾಗೆ ಆಡಂಬರ ಇಲ್ಲ, but content oriented.
Correct.
So ಹೀಗೆ ನ್ಯಾಚುರಲ್ ಆಗಿ ಕಾಣಿಸ್ಕೊಳ್ಳೋದು ಆರ್ಟಿಸ್ಟ್ ಆಗಿ ನಿಮಗೆ ಇಷ್ಟ ಆಗ್ತಾ ಇದೆಯಾ ಅಲ್ಲಿ ಇವಾಗ?
ತುಂಬ ಇಷ್ಟ ಆಗ್ತಿದೆ, because ಐದು ಸೀರಿಯಲ್ ನಾನು ಈ ಇಂಡಸ್ಟ್ರಿನಲ್ಲಿ ಮಾಡಿದ್ದು. I used to get a lot of complaints, I used to get a lot of feedback, and ಸುಮಾರು ಅಂದರೆ ಏಯ್ಟಿ ಪರ್ಸೆಂಟ್ ಯಾಕಮ್ಮ ಜ್ಯುವೆಲ್ಸ್ ಹಾಕೊಂಡಿಲ್ಲ, ಏ ಯಾಕಮ್ಮ ಇಂಥದ್ದು ಹಾಕೋತಿಲ್ಲ, ಏ ಯಾಕಮ್ಮ curl. I used to get tired after a point ಅಲ್ಲ, ಇದು ಫೀಡ್ಬ್ಯಾಕಾ ಅನ್ನಿಸ್ಬಿಡೋದು. ಬಟ್ ಅಲ್ಲಿ ಹೋದರೆ ಒಂದು ಸಣ್ಣ ಚೈನ್ ಹಾಕೊಂಡಿದ್ರೆ ಹಾಂ ಲುಕ್ ಓಕೆ, ಆ್ಯಂಡ್ ಒಂದು ಚಿಕ್ಕ ಬಿಂದಿ ಓಕೆ ಲುಕ್ ಓಕೆ, ಮೇಕಪ್ ಇದೆಯೋ ಇಲ್ವೋ they don't care. They say ಅದೇ ಅವ್ರಿಗೆ ಅವ್ರ ಕಡೆಯಿಂದ ಫೀಡ್ಬ್ಯಾಕ್ ನಂಗೆ ಎಂಥದ್ದು ಬರೋದು, you should act properly, ಕೈ ಅಲ್ಲಾಡಿಸ್ಬೇಡ. They are so acting oriented. ಅದೊಂಥರ ಡಿಫ್ರೆಂಟ್ ಅನ್ಸುತ್ತಲ್ವ. I want that to come here also. ಅಥವಾ ನಾನು ವರ್ಕ್ ಮಾಡಿರೋ ಕಡೆ ಅಷ್ಟು ಕಾಣಿಸಿಲ್ಲ, ಬೇರೆ ಕಡೆ ಇರ್ಬೋದು, ನೀವು ಕನ್ನಡ ಇಂಡಸ್ಟ್ರಿನಲ್ಲೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. I hope it's there. And ಇಲ್ಲ, ಆಗುತ್ತೆ, ಎಲ್ಲ ಕಡೆನೂ ಒಳ್ಳೆ ಕಾಂಟೆಂಟ್ ಬರುತ್ತೆ, ಸ್ವಲ್ಪ ತಾಳ್ಮೆ ಇರಬೇಕಷ್ಟೆ.
ಎಸ್, ಸೊ ಈ ಒಳ್ಳೆ ಹುಡುಗಿ ಪಾತ್ರಗಳ ಜೊತೆ negative shade ಗಳಲ್ಲೂ ಕೂಡ ಅಭಿನಯಿಸಿದ್ದೀರಿ. ಸೊ ಅದು ಹೇಗಿರುತ್ತೆ ಆ್ಯಂಡ್ ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿತ್ತು ಆ negative shade ಪಾತ್ರಗಳ ಬಗ್ಗೆ?
ಸರ್ಪ್ರೈಸಿಂಗ್ಲಿ ಆಡಿಯನ್ಸ್ ರಿಯಾಕ್ಷನ್ ಚೆನ್ನಾಗಿತ್ತು. ನನಗೆ ಈ ಪಾತ್ರ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿಂದಾನೇ ಬಂದಿದ್ದು. ಆ್ಯಂಡ್ ಇವಾಗ ಒಂದ್ಸಲ ನೆಗೆಟಿವ್ ಮಾಡಾದ್ಮೇಲೆ ನಾನು ಇವಾಗ ತೀರಾ ಪಾಸಿಟಿವ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಲ್ಲ ಶರಣ್ಯ, ಅಲ್ಲಿ ನಾನು ಸೆಟ್ಟಲ್ಲಿ ನೆಗೆಟಿವ್ ಲೀಡ್ಸ್ನ ನೋಡಿದಾಗ ಎಷ್ಟು ಮಜಾ ಅನ್ಸುತ್ತೆ ಅವ್ರು ಮಾಡ್ತಿರೋದು. ಅಂದರೆ ಎಲ್ಲರೂ ಹಿಂಗೆಲ್ಲ ಬೇಜಾರು ಪಾವಂ ಫೇಸ್ ಮಾಡಿಕೊಂಡು ತುಂಬ ಅಮಾಯಕಿ ಥರ ನಿಂತಿದ್ರೆ ಅವ್ರುಗಳಲ್ಲಿ ಹಿಂಗೆ ಹಿಂಗೆಲ್ಲ ಮಾಡಿಕೊಂಡು ನಕ್ಕೊಂಡು, you know they can act whatever, ಅದು ಸರಿ ಇರುತ್ತೆ. ಇವಾಗ ನೆಗೆಟಿವ್ ಅಲ್ಲಿ ಅದೊಂದು ಅಡ್ವಾಂಟೇಜ್ ಅನ್ಸುತ್ತೆ. ಇವಾಗ ಮಾಡಿದ್ರು ನೆಗೆಟಿವ್ ಹಿಂಗೆ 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 ಮಾಡಿ, it is so fun to play around. ಇಲ್ಲಿ ಇರೋದಷ್ಟೇ, ಪಾಪದವಳ ಥರ ಕಾಣಬೇಕು, ಅಮಾಯಕಿ ಥರ ಕಾಣಬೇಕು, ಅದೊಂದು ಟೆಂಪ್ಲೇಟ್ ಆಗಿದೆ. ಸೊ ಅವರು ನೋಡಿದಾಗ ಇವಾಗ ನನ್ಗೆ ಸ್ವಲ್ಪ ಹೊಟ್ಟೆ ಉರಿತಿದೆ, ಅವ್ರು ಯಾಕಷ್ಟು ಎಂಜಾಯ್ ಮಾಡ್ತಿದ್ದಾರೆ, ನಾನು ಒಬ್ಳು ಹಿಂಗೆ ಇರಬೇಕಲ್ಲ ಅಂತ. So I think I am leaning again, ನನಗೆಲ್ಲರೂ ಒಂದು negative shade ಬೇಕು ಮತ್ತೆ ಅಂತ ಹೊರಗಡೆ ಆಗ್ತಿದ್ದೀನಿ. It is really fun to play negative roles.
Yes, actually negative shade ಪಾತ್ರಗಳನ್ನ ಪ್ಲೇ ಮಾಡುವಾಗ ಆರ್ಟಿಸ್ಟಿಗೆ ಒಂದು ರೀತಿ ಭಯ ಇರುತ್ತೆ, ಅಂದರೆ ನಂಗೆ ನೆಕ್ಸ್ಟ್ ಇದೇ ಥರ ಪಾತ್ರಗಳು ಸಿಗ್ತಾ ಹೋಗುತ್ತಾ ಅಂತ.
Hmm
ಬಟ್ ನೀವು ಅದನ್ನ ಇಷ್ಟಪಡ್ತಿದ್ದೀರಾ, ನಿಮ್ಗೆ ಯಾವಾಗಲೂ ಹಂಗೆ ಅನ್ಸಿಲ್ವಾ?
ಇಲ್ಲ, ಬೆಟ್ಟದ ಹೂ ಮಾಡಿದಾಗ ಹಂಗೆ ಅನ್ನಿಸ್ತು, because the character was first of all not supposed to be completely evil. ಅಂದರೆ ಈ ಚಾಕು ತೊಗೊಂಡು ಚುಚ್ತೀನಿ, ಊಟದಲ್ಲಿ ಪಾಯ್ಸನ್ ಹಾಕ್ತೀನಿ, ಇಂಥ ಕ್ಯಾರೆಕ್ಟರ್ ಆಗಿರಲಿಲ್ಲ ನಾವು ಫಸ್ಟ್ ಸ್ಟೇಜಲ್ಲಿ ಡಿಸ್ಕಸ್ ಮಾಡಿದಾಗ. ಸೊ ಆಗ ಬಂದಾಗ ಇಲ್ಲ, ನಂಗೆ ಮಾಡೋಕೆ ಇಷ್ಟ ಇಲ್ಲ, ನೆಕ್ಸ್ಟ್ ಇಂಥದ್ದೇ ರೋಲ್ ಬರುತ್ತೆ ನನಗೆ, ಫುಲ್ ನನಗೂ ಬೇಜಾರಾಗಿತ್ತು. ಆ್ಯಂಡ್ ಬೆಟ್ಟದ ಹೂ ಆದಮೇಲೆ ನನಗೆ ತಮಿಳಿಂದ ನೆಗೆಟಿವ್ ಲೀಡಕ್ಕೆ ಕಾಲ್ ಬಂತು, ತೆಲುಗುವಿಂದ ನೆಗೆಟಿವ್ ಲೀಡಕ್ಕೆ ಕಾಲ್ ಬಂತು. ಆ್ಯಂಡ್ ನಾನು ಡಿಸೈಡ್ ಮಾಡಿದ್ದೆ, ಇಲ್ಲೇ ನಾನು ಇಲ್ಲಿ ನೆಗೆಟಿವ್ ಮಾಡಿ ಕೂತಿದ್ದೀನಿ, ಇಂಥ ರೋಲ್ಸೇ ಬರ್ತಿದೆ, ಹೊಸ ಇಂಡಸ್ಟ್ರಿಗೆ ಇನ್ನೂ ಕಾಲಿಡೋವಾಗಲೇ ನೆಗೆಟಿವ್ ಆಗಿ ನಾನು ಹೋಗೋಕೆ ಇಷ್ಟಪಡಲ್ಲ, ಚಾನ್ಸೇ ಇಲ್ಲ ಅಂತ ನೋ thank you ಸಾರಿ ಅದು ಇದು ಎಲ್ಲ. ಬಟ್ ಇವಾಗ now that I've gotten ಈ ಶರಣ್ಯ ಭಾಗ್ಯನಾಥ ನನ್ನ ಒಂದು ರಿಯಲಿ ಪಾಸಿಟಿವ್ ಕ್ಯಾರೆಕ್ಟರ್, ನಂಗೆಲ್ಲೋ ಒಂದು ಕಡೆ ಅದು ಬೇಕು ಅನ್ನಿಸ್ತಾ ಇದೆ. ಕಾಲ್ ಮಾಡಿದವರೆಲ್ಲ ಪ್ಲೀಸ್ ವಾಪಸ್ ಕಾಲ್ ಮಾಡಿ, ಇವಾಗ ಒಪ್ಕೋತೀನಿ.
ಓಕೆ, ಸೊ ನಿಮ್ಮ ಪಾತ್ರನ ನೀವು ಅಷ್ಟು ಮಿಸ್ ಮಾಡ್ತಿದ್ದೀರಾ?
How it was fun, ನಿಜ ಇವಾಗ Miss ಮಾಡ್ಕೋತಿದ್ದೀನಿ.
How nice. ಸೊ ಯಾ, ನಮಗ್ ಗೊತ್ತಿರೋ ಹಾಗೆ ನೀವು ಪೆಟ್ ಲವರ್. ಸೊ ಮನೇಲಿ ಯಾವೆಲ್ಲ ಪೆಟ್ಸ್ ಇವೆ ನಮ್ಗೆ ಹೇಳಿ.
ಹಾ, I am an animal lover, pet lover ಅಲ್ಲ. ಪೆಟ್ ಅಂದ್ರೆ ಏನು, ಬರೀ ಅವ್ರ ನಾಯಿನ ಅವ್ರು ಇಷ್ಟಪಡ್ತಾರೆ, ಆದ್ರೆ ಆಮೇಲೆ ಚಿಕನ್ ತಿಂತಾರೆ, ಯಾಕದ್ ಪ್ರಾಣಿ ಅಲ್ವಾ, ಅದಕ್ಕೆ ಫೀಲಿಂಗ್ಸ್ ಅಲ್ಲ.
ಹಾ, ಕರೆಕ್ಟ್.
I am an animal lover.
Okay, so ಈಗ ಆನಿಮಲ್ ಲವರ್ ಓಕೆ, ಬಟ್ ನಿಮಗೆ ಈ ಥರ ಈ ಥರ ಪ್ರಾಣಿ ತುಂಬಾ ಇಷ್ಟ ಆಗುತ್ತೆ ಅನ್ನೋದಾದ್ರೆ ಯಾವ್ದಾದ್ರು ಒಂದೆರಡು ಮೆನ್ಷನ್ ಮಾಡ್ತೀರಾ?
Hmm I really can't. ನಂಗೆ ಟ್ರೈ ಮಾಡಿದ್ರು ಅದು ಪ್ರಾಣಿ ಕ್ಯಾಟಗರಿಗೆ ಬಂದರೆ ನನಗೆ ಅದ್ರ ಮೇಲೆ ತುಂಬ ಪ್ರೀತಿ. ಇನ್ಫ್ಯಾಕ್ಟ್ ಇದು ನೀವು ಕತೆ ನೆನ್ನೆ ಕೇಳಿರ್ಬೋದು, ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಅಪಾರ್ಟ್ಮೆಂಟ್ ಒಳಗಡೆ ಒಂದು ಲೆಪರ್ಡ್ ಬಂದಿತ್ತು, ಕೇಳಿದ್ರಾ?
ಹೌದು,
ಸೊ ನಾನು ಅದು ನೋಡ್ತಿದ್ದೆ, ಲೆಪರ್ಡ್ ಸೇಫಾಗಿ ಹೋಗ್ಲಿ ಪ್ಲೀಸ್, ಏನೂ ಆಗದೆ ಇರಲಿ. ನನಗೆ ಹ್ಯೂಮನ್ಸ್ ಮೇಲೆ ಒಂದಿಷ್ಟು ನಂಬಿಕೆನೂ ಇಲ್ಲ. ಅದು ಅಕಸ್ಮಾತ್ ಯಾರು ಹ್ಯೂಮನ್ಸ್ ಕೈಲಿ ಕಾಣಿಸಿದ್ರೆ ಒಂದು ಅದನ್ನು ಕೊಂದು ಹಾಕ್ತಾರೆ, ಇಲ್ಲ ಅದಕ್ಕೆ ಏನಾದ್ರು ತೊಂದರೆ ಮಾಡ್ತಾರೆ ಅನ್ನೋದು ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಎಷ್ಟು ಕೇಳ್ಕೊಳ್ತಿದ್ದೆ ಏನೂ ಆಗದೆ ಇರಲಿ ಅಂತ, ಚೆಕ್ ಮಾಡ್ತಿದ್ದೆ ಅಪ್ಡೇಟ್ಸು. ಓಕೆ, ಅದು ಸಿಕ್ ಸಿಕ್ಕಾಕೊಂತು, ಸರಿ ಇದೆ, ಕಾಟ್ it, ಸರಿ ಏನು ಮಾಡಿದ್ರು. ರಾತ್ರಿ ಗೊತ್ತಾಯಿತು they shot it dead ಅಂತ. You will not believe, ನಾನು ನಿನ್ನೆಯಿಂದ ಇವತ್ತು ಬೆಳಗ್ಗೆವರೆಗೂ ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು I have cried saying, you know as humans ಇದ್ದಿದ್ದೆ ನಮಗಲ್ಲಿ ಒಂದು ಕೆಲಸ, ಆ ಪ್ರಾಣಿನ ವಾಪಸ್ ಕಾಡೊಳಗಡೆ ಬಿಡೋದು. And what did we do? Shoot ಮಾಡಿ ಸಾಯಿಸ್ಬಿಟ್ರು. ನಂಗೆ ಅನ್ಸ ನಾವು ಹ್ಯೂಮನ್ಸ್ ಅನ್ಕೊಳ್ಳೋದು ನಾಚಿಕೆ ಆಗಲ್ವಾ ನಮಗೆ? ಇದ್ದಿದ್ದು ಒಂದು ಕೆಲಸನೂ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಅವ್ರುಗಳು ಫಾರೆಸ್ಟ್ ಅಫಿಷಿಯಲ್ಸ್ ಅಂತೆ, ವೆಲ್ಫೇರ್ ಅಫಿಷಿಯಲ್ಸ್ ಅಂತ, ಎಲ್ಲಿದೆ ವೆಲ್ಫೇರ್ ಅದರಲ್ಲಿ? So I feel so bad. ನನಗೆ ನಿನ್ನೆಯಿಂದ ನೀವು ಇದನ್ನು ಕೇಳಿ ನೋಡಿ, ನಾನು ಇವತ್ತು ಬೆಳಗ್ಗೆಲ್ಲ ಅದೇ ಮನೆ ನಾನು ಮಾತಾಡ್ತಿದ್ದೆ, how can do this. ಅಲ್ಲ, ಪ್ರಾಣಿಗಳು ಇವಾಗ ಕಾಡೆಲ್ಲ ನಾವು ತೊಗೊಂಡ್ಬಿಡ್ತೀವಿ, ಅದು ಅಪ್ಪಿ ತಪ್ಪಿ ಕಾಡಿಂದ ಆಚೆ ಬಂದರೆ ಶೂಟ್ ಮಾಡಿಬಿಡ್ತೀವಿ, ಇದು ಎಂಥ ನ್ಯಾಯ?
ನಿಜ. ಕಾಡೆಲ್ಲ ನಾಶ ಮಾಡ್ತಾ ಬಂದಾಗ ಕಾಡಲ್ಲಿರೋ ಪ್ರಾಣಿಗಳು ಇನ್ ಎಲ್ಲಿ ಹೋಗ್ಬೇಕು, ಅವಾಗ ಜಾಗ ಎಲ್ಲಿರುತ್ತೆ, ನಾಡಿಗೆ ಬರುತ್ತೆ ಆ್ಯಂಡ್ ಈ ಥರ ಸಮಸ್ಯೆಗಳಾಗುತ್ತೆ. ಸೊ ಯಾ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ನಮ್ಗೆ ಹೇಳಿ. ಸಾರಿ, ನನ್ನ ಪ್ರಶ್ನೆ ಕೇಳಿ ನಿಮ್ಮನ್ನ ಎಮೋಷನಲ್ ಮಾಡಿಸಿದ್ರೆ.
ಇಲ್ಲ, it's it's not okay, but ಏನು ಮಾಡೋಕೆ, ನಾವು ನಾವು ಹ್ಯೂಮನ್ಸೇ ಹಿಂಗೆ, ಅದೊಂದು ಹ್ಯೂಮನ್ಸ್ are horrible.
Selfish.
ಹೌದು.
ಸೊ ಯಾ ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಹೇಳಿ, ನಿಮ್ಮ ಮುಂದಿನ ಯೋಜನೆಗಳೇನು, ಏನಾದರೂ ಎಕ್ಸೈಟಿಂಗ್ ಆಫರ್ಸ್ ಇದ್ರೆ?
ಮುಂಚೆ ಇದೊಂದು ತಲೆನಲ್ಲಿ ಇತ್ತು, ನೆಕ್ಸ್ಟ್ ಏನು ಪ್ರಾಜೆಕ್ಟ್ ಸಿಗುತ್ತೋ, ನೆಕ್ಸ್ಟ್ ಏನು ಮಾಡ್ತೀನೋ ಅನ್ನೋದೊಂದು ಕಾನ್ಸ್ಟೆಂಟ್ಲಿ ಅದೇ ಹೇಳಿದ್ನಲ್ಲ ಸೆಲ್ಫ್ ಡೌಟಲ್ಲಿದ್ದೆ ಅಂತ. ಇವಾಗ I think I'm in a place where I feel like okay, ಜೀವನ ಎಲ್ಲ ಕರೆಕ್ಟಾಗಿ ನಡೀತಿದೆ, ಒಂದು ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೋದು, ಒಂದಲ್ಲ ಒಂದು ಪ್ರಾಜೆಕ್ಟ್ ಬರುತ್ತೆ, ಚೆನ್ನಾಗಿರೋ ರೋಲ್ ಬರುತ್ತೆ, ಟೆನ್ಷನ್ ತಗೋಬೇಡ, ಈ ಮೈಂಡ್ ಸೆಟ್ಟಲ್ಲಿ ಇದ್ದೀನಿ. ಆ್ಯಂಡ್ ಅದ್ರ ಪ್ರಕಾರನೇ ನನಗೊಂದಷ್ಟು ಕಾಲ್ಸ್ ಬರ್ತಿದೆ. ಬಟ್ ಅದೇ ಫೈನಲೈಸ್ ಆಗೋವರೆಗೂ ನೋಡೋಣ, ಸುಮ್ಮನೆ ಹೇಳ್ಕೊಂಡು ಉಪಯೋಗ ಇಲ್ಲ. ಸೊ ಫೈನಲೈಸ್ ಆದರೆ ಖಂಡಿತ ಹೇಳ್ತೀನಿ.
ಈ ಈ ಸೀರಿಯಲ್ಗಳಲ್ಲಿ ಪಾತ್ರಗಳಿಗೆ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಿರ್ತಾರೆ, ತುಂಬಾ ಅಭಿಮಾನ ಇಟ್ಕೊಂಡಿರ್ತಾರೆ ಜನರು ನಟ ನಟಿಯರ ಬಗ್ಗೆ, ಆ್ಯಂಡ್ ತುಂಬಾ ಪ್ರೀತಿಯಿಂದ ನೋಡ್ತಿರ್ತಾರೆ. ಸೊ ಅದರ ಪಾತ್ರವನ್ನ ತುಂಬಾ ಹಚ್ಕೊಂಡು ನಿಮ್ಮ ಹತ್ರ ಬಂದು ಏನಾದರೂ ಹೇಳಿರುವಂಥದ್ದು ಕ್ರೇಜಿ ಫ್ಯಾನ್ ಮೂಮೆಂಟ್ ಅಥವಾ the sweetest ಅಂತ ಅನ್ಸಿದ್ದು?
ಸ್ವೀಟ್ ತುಂಬಾ ಇದೆ, ಕ್ರೇಜಿ ಅಷ್ಟು ಯಾಕೆ ನನ್ನನ್ನು ಪ್ರೀತಿಸಿಲ್ಲ ನೀವುಗಳು, ಹುಚ್ಚುಚ್ಚಾಗಿ ಪ್ರೀತಿಸ್ಬೇಕು ತಾನೆ.
<laughs>
ಕ್ರೇಜಿ ಫ್ಯಾನ್ ಮೂಮೆಂಟ್ ಯಾವುದೂ ಇಲ್ಲ, ಬಟ್ there all sweet. ಅಂದರೆ ನನಗೆ ತುಂಬಾ ಅಜ್ಜಿಗಳಿಂದ ಅಟೆನ್ಷನ್ ಸಿಗುತ್ತೆ, ಯಾಕೋ ಗೊತ್ತಿಲ್ಲ. ದಾರಿಲಿ ಯಾವುದೇ ಅಜ್ಜಿ ನನ್ನ ನೋಡಿದ್ರು ಹಂಡ್ರೆಡ್ ಪರ್ಸೆಂಟ್ ಬಂದು ಮಾತಾಡಿಸ್ತಾರೆ, ಗುರ್ತಿಸ್ತಾರೆ. ಗುರ್ತಿಸೋದು ಬೇರೆ, ಇವಾಗ ಸುಮಾರು ಈ ಮಿಡಲ್ ಏಜ್ ಅವರು ಗುರ್ತಿಸ್ತಾರೆ, ಹಿಂಗೆ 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 ನೋಡ್ತಾರೆ, ಹಿಂಗೆ ಮಾತಾಡ್ಕೊ ಅದೆಲ್ಲ ಗೊತ್ತಾಗುತ್ತೆ. ಅಜ್ಜಿಗಳು ಯಾವಾಗಲೂ ನನ್ನ ಹತ್ರ ಬಂದು ಮಾತಾಡಿಸ್ತಾರೆ. ಆ್ಯಂಡ್ they say ತುಂಬ ಚೆನ್ನಾಗಿ ಮಾಡ್ತಿದ್ಯಮ್ಮ, ತುಂಬ ಖುಷಿ ಆಯಿತು ನೀನು ನೋಡೋದು. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಾಣಿ ಟೈಮಲ್ಲಿ ಎಸ್ಪೆಷಲಿ ನೀನು ಬರೋದಕ್ಕೋಸ್ಕರನೇ ನಾವು ಕಾಯ್ತಿರ್ತೀವಿ, ನಿಮ್ಮ ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಎಷ್ಟು ಲೈವ್ಲಿಯಾಗಿ ಮಾಡ್ತೀರಾ, ಇದೆಲ್ಲ ಕೇಳಿ ನನಗೂ ಖುಷಿ ಆಗುತ್ತಲ್ಲ. ಸೊ ಕ್ರೇಜಿ ಫ್ಯಾನ್ ಮೂಮೆಂಟ್ ಇಲ್ಲ, because ನಮ್ಮ ಹುಡುಗರು ವೇಸ್ಟು, ನನ್ನನ್ನು ಹುಚ್ಚುಚ್ಚಾಗಿ ಪ್ರೀತಿಸ್ತಿಲ್ಲ. ಬಟ್ ಅಜ್ಜಿಗಳ ನಂಗೆ ತುಂಬ ಇಷ್ಟ. Thank you,
ಈಗ ಇಂಟರ್ವ್ಯೂ ನೋಡಿದ್ಮೇಲೆ ಬರುತ್ತೆ ನೋಡಿ Instagram ಲ್ಲಿ ಮೆಸೇಜಸ್ ಬಂದಂದೆ ಒಂದೊಂದೇ, ನಾವು ನಿಮಗೆ ಪ್ರೀತಿ ಕೊಟ್ಟಿಲ್ವಾ ಅಂತ. And thank you so much ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಜರ್ನಿನ ಶೇರ್ ಮಾಡಿದ್ದಕ್ಕೆ. ಆ್ಯಂಡ್ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ Kannada mojo three sixty ಕಡೆಯಿಂದ all the best.
thank you so much.